ರನ್ಯಾ ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ಬೇಟೆ ಶುರುವಾಗಿದೆ. Ranya Rao Gold Smuggling ಪ್ರಕರಣದಲ್ಲಿ ಇದೀಗ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಂದಲೂ ಕೂಡ ಬೇಟೆ ಶುರು. ಬೆಳಿಗ್ಗೆ 6 ಗಂಟೆಯಿಂದ ಇಡಿ ಅಧಿಕಾರಿಗಳಿಂದ ರೇಡ್, ಸತತ 10 ಗಂಟೆಗಳಿಂದ ಪರಿಶೀಲನೆ ನಡೀತಾ ಇದೆ. ಸುಮಾರು 8 ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ದಾಖಲೆಗಳು ಸೇರಿದಂತೆ ಎಲ್ಲವನ್ನೂ ಪರಿಶೀಲನೆ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿರುವ ರನ್ಯಾ ಅಪಾರ್ಟ್ಮೆಂಟ್ ಹಾಗೆಯೇ ಪ್ರಕರಣದ ಎರಡನೇ ಆರೋಪಿಯಾಗಿರುವಂತಹ ಸದ್ಯಕ್ಕೆ ಅರೆಸ್ಟ್ ಆಗಿರುವಂತಹ ತರುಣ್ ರಾಜ್ ನಿವಾಸ, ಬೆಂಗಳೂರಿನ ಹಲವು ಕಡೆಗಳಲ್ಲಿ ಇಡಿ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಮಧ್ಯಾಹ್ನ ಊಟ ಮನೆಗೆ ತರಿಸಿಕೊಂಡು ಪರಿಶೀಲನೆಯನ್ನು ಮುಂದುವರಿಸಿದ್ದಾರೆ ಇಡಿ ಅಧಿಕಾರಿಗಳು. Ranya Rao Gold Smuggling ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಆರ್ಐ ಅಧಿಕಾರಿಗಳಿಂದ ತನಿಖೆ ನಡೀತಾ ಇದೆ. ಸಿಬಿಐ ಕೂಡ ಎಂಟ್ರಿ ಕೊಟ್ಟಿದೆ. ಇದೀಗ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಕೂಡ ಪ್ರಕರಣದ ಅಖಾಡಕ್ಕಿಳಿದಿದ್ದಾರೆ. ಯಾಕಂದ್ರೆ ಇಲ್ಲಿ ಅಕ್ರಮವಾಗಿ ಹಣಕಾಸಿನ ವಹಿವಾಟು ಕೂಡ ನಡೆದಿದೆ. ಹವಾಲಾ ದಂಧೆ ಇರಬಹುದು, ಹೇಗೆಲ್ಲ ಟ್ರಾನ್ಸಾಕ್ಷನ್ಸ್ ಆಗಿತ್ತು, ಚಿನ್ನವನ್ನ ಖರೀದಿ ಮಾಡೋದಕ್ಕೆ ದುಡ್ಡು ಎಲ್ಲಿಂದ ಬಂತು, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳಿಂದಲೂ ಕೂಡ ತನಿಖೆ ಈಗಾಗಲೇ ಮುಂದುವರೆದಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಒಂದು ಕಡೆ ಡಿಆರ್ಐ, ಮತ್ತೊಂದು ಕಡೆ ಸಿಬಿಐ, ಇದೀಗ ಇಡಿ ಅಧಿಕಾರಿಗಳು ಕೂಡ Ranya Rao Gold Smuggling ಪ್ರಕರಣದ ತನಿಖೆಗಿಳಿದಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಏನೆಲ್ಲ ಪರಿಶೀಲನೆಯ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳಿಗೆ ದೊರಕ್ತಾ ಇದೆ, ಇನ್ನು ಎಷ್ಟು ಹೊತ್ತು ಇದು ಮುಂದುವರಿಬಹುದು ಅಂತ?
ಮಧುಶ್ರೀ, ಈಗಾಗಲೇ ತಿಳಿದಂತೆ ಮೂರು ಏಜೆನ್ಸಿಗಳು, ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು ಈ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿದ್ದಾವೆ. ಒಂದ್ ಕಡೆ DRI ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಅನ್ನ ಮೊದಲನೇದಾಗಿ ಶುರು ಮಾಡಿದ್ರು. ಅದು ಚಿನ್ನವನ್ನ ರೆಡ್ ಹ್ಯಾಂಡ್ ಆಗಿ ರನ್ಯಾ ಅವ್ರ ಕಡೆಯಿಂದ ಸೀಸ್ ಮಾಡ್ಕೊಂಡು, ಅದಾದ್ಮೇಲೆ CBI ಅಧಿಕಾರಿಗಳು, ಈಗ ED ಅಧಿಕಾರಿಗಳ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ED ಅಧಿಕಾರಿಗಳು ECIR ಅನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅದು ಸಹಿತ ಈ CBI ಮತ್ತೆ DRI ನಲ್ಲಿ ದಾಖಲಾಗಿದ್ದಂಥ ಕೇಸ್ಗಳ ಆಧಾರದ ಮೇಲೆ ED ಅವರು ಆ ಒಂದು ಕೇಸ್ನಲ್ಲಿ ಆಗಿರುವಂತ ಈ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಮತ್ತೆ ಅಲ್ಲಿ ಬಂದಂತ ಅಕ್ರಮ ಹವಾಲ ಆಗಿರ್ಬೋದು, ಇದೆಲ್ಲದನ್ನ ಗಮನದಲ್ಲಿಟ್ಟುಕೊಂಡು ಆ ಒಂದು ಆಧಾರದ ಮೇಲೆ ECIR ಅನ್ನ ದಾಖಲನ್ನ ಮಾಡ್ಕೊಂಡಿದ್ದಾರೆ. ದಾಖಲನ್ನ ಮಾಡ್ಕೊಂಡಂತ ಫಸ್ಟ್ ಸ್ಟೆಪ್ ಆಗಿ ಇವತ್ತು ಬೆಳಗ್ಗಿನ ಜಾವದಿಂದಲೇ ಅವರು ಸಾಕಷ್ಟು ಕಡೆ, ಅಂದ್ರೆ ಪ್ರಮುಖವಾಗಿ ಕೇವಲ Ranya Rao ಮಾತ್ರ ಅಲ್ಲ, Ranya Rao ಆಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂತ ಜಾಗಗಳಾಗಿರ್ಬೋದು, ಮತ್ತೆ ಮುಂಬೈನಲ್ಲಿ ದಾಖಲಾಗಿದ್ದಂಥ CBIನ FIR ನಲ್ಲಿ ನಮೂದಾಗಿರುವಂಥ ಇಬ್ಬರು ವಿದೇಶಿ ಪ್ರಜೆಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ದೇಶದ ವಿವಿಧ ಭಾಗದಲ್ಲಿ, ಕರ್ನಾಟಕ ಮತ್ತೆ ಮಹಾರಾಷ್ಟ್ರದ ವಿವಿಧ ಭಾಗಗಳಲ್ಲಿ ದಾಳಿಯನ್ನ ಮಾಡಿದ್ದಾರೆ. ಇನ್ನೂ ದಾಳಿಯನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಕೇವಲ ಈ ED ಅಧಿಕಾರಿಗಳು CBI ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡಿದ ರೀತಿಯಲ್ಲಿ ಮಾಡೋದಿಲ್ಲ. ಇವರ ಒಂದು ಟಾರ್ಗೆಟ್ ಆಫ್ ಇನ್ವೆಸ್ಟಿಗೇಷನ್ ಏನಿದೆ, ಇದು ಪ್ರಮುಖವಾಗಿ ವಿದೇಶಕ್ಕೆ ಹಣವನ್ನು ಹೇಗೆ ತಲುಪಿಸಿದ್ರು ಮತ್ತೆ ವಿದೇಶದಿಂದ ಅಲ್ಲಿ ಕನ್ವರ್ಷನ್ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಪ್ರಮುಖವಾಗಿರುತ್ತೆ. ಹೀಗಾಗಿ ಅಲ್ಲಿ ಮನೆಯಲ್ಲಿ ಸಿಗಬಹುದಾದಂಥ ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು, ಮನೆಯಲ್ಲಿ ಸಿಗಬಹುದಾದಂಥ ಡಿಜಿಟಲ್ ಎವಿಡೆನ್ಸ್ಗಳಾಗ್ಬೋದು, ಇದೆಲ್ಲದ್ರ ಬಗ್ಗೆ ಪರಿಶೀಲನೆಯನ್ನು ಮಾಡಲಾಗ್ತದೆ. ಮತ್ತೆ ಈಗಾಗಲೇ DRI ಅಧಿಕಾರಿಗಳು ತರುಣ್ ರಾಜು ಮೊಬೈಲನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ, ರನ್ಯಾರವರ ಮೊಬೈಲು, ಲ್ಯಾಪ್ಟಾಪ್ಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಹೀಗಾಗಿ ಅದರಲ್ಲಿರುವಂಥ ಡೇಟಾವನ್ನು DRI ಅಧಿಕಾರಿಗಳಿಗಾಗಲೇ ಇನ್ವೆಸ್ಟಿಗೇಷನ್ ಅಲ್ಲಿ ಬಳಕೆ ಮಾಡ್ಕೊಳ್ತಿರೋದ್ರಿಂದ ಮುಂದಿನ ಹಂತದಲ್ಲಿ ಈ ಡೇಟಾವನ್ನು ಪಡೆದುಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಜೊತೆಗೆ ಈಗಾಗಲೇ ಜೈಲಿನಲ್ಲಿರುವಂಥ ರನ್ಯಾರಾವ್ ಅವರನ್ನು ಕೂಡ ED ಹಾಗೂ CBIನ ಎರಡು ಏಜೆನ್ಸಿಗಳು ಇನ್ವೆಸ್ಟಿಗೇಷನ್ ಮಾಡ್ತವೆ. ಮಧುಶ್ರೀ.
ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಮಾಹಿತಿಗಾಗಿ. ಸ್ಮಗ್ಲಿಂಗ್ ಕೇಸ್ನಲ್ಲಿ ಡಿಜಿಪಿಗೆ ಪ್ರೋಟೋಕಾಲ್ ಸಂಕಷ್ಟ ಎದುರಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಡಿಜಿಪಿಗೆ ಪ್ರೋಟೋಕಾಲ್ ಕಂಟಕ. ಇಡಿ ತನಿಖೆಯ ಬೆನ್ನಲ್ಲೇ ಡಿಜಿ ರಾಮಚಂದ್ರ ರಾವ್ ಅವರಿಗೆ ಸಂಕಷ್ಟ ಎದುರಾಗಿದೆ. ಯಾವುದೇ ಕ್ಷಣದಲ್ಲಾದರೂ ರಾಮಚಂದ್ರ ರಾವ್ ಅವರಿಗೆ ನೋಟಿಸ್ ಅನ್ನ ಕೊಡುವ ಸಾಧ್ಯತೆ ಇದೆ. ಗೌರವ್ ಗುಪ್ತಾ ಅವರಿಂದ ರಾಮಚಂದ್ರ ಅವರಿಗೆ ನೋಟಿಸ್ ಹೋಗುವ ಸಾಧ್ಯತೆ ಇದೆ. ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ಸದ್ಯ ಸ್ವತಃ ರಜೆಯ ಮೇಲಿದ್ದಾರೆ. ರಾಮಚಂದ್ರ ರಾವ್ ಅವರು ರಾಜ್ಯ ಸರ್ಕಾರದಿಂದ ಕಡ್ಡಾಯ ರಜೆ ಆಗಿಲ್ಲ ಸದ್ಯಕ್ಕೆ. ಸಂಜೆ ಒಳಗಡೆ ಕಡ್ಡಾಯ ರಜೆ ಆದೇಶ ಆಗುವ ಸಾಧ್ಯತೆಯೂ ಕೂಡ ಇದೆ. ಈಗಾಗಲೇ ಈ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ರನ್ಯಾ ರಾವ್ ತಗ್ಲಾಕೊಂಡ ಮೇಲೆ ಡಿಜಿಪಿ ರಾಮಚಂದ್ರ ರಾವ್ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಆಕೆ ಏನು ವ್ಯವಹಾರ ಮಾಡ್ತಿದ್ದಾಳೋ ಅದಗೂ ನಮ್ಗೆ ಗೊತ್ತಿರಲಿಲ್ಲ. ಮದುವೆ ಆದಮೇಲೆ ಆಕೆ ನಮ್ಮಿಂದ ಅಂತರವನ್ನ ಕಾಯ್ದುಕೊಂಡ್ಲು. 3-4 ತಿಂಗಳಿಂದ ಆಕೆಯ ಜೊತೆಗೆ ನಾವು ಸಂಪರ್ಕದಲ್ಲಿ ಇಲ್ಲ. ಆಕೆ ಮಾಡಿರುವಂತಹ ಈ ಕೃತ್ಯ ಇದೆಯಲ್ಲ, ಇದು ಪೋಷಕರಾಗಿ ನಾವು ತಲೆ ತಗ್ಗಿಸುವಂತಹ ಘಟನೆ ಅಂತ ಹೇಳಿದ್ರು.